ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ವತಿಯಿಂದ ಹಲವು ಬಾರಿ ಸರ್ಕಾರದ ಗಮನ ಸೆಳೆಯುವಂಥ ಒಂದು ಪ್ರಯತ್ನವನ್ನು ನಮ್ಮ ಸಂಘದ ವತಿಯಿಂದ ಮಾಡಿದೆವು. ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯುವುದರಲ್ಲಿ ನಾವು ವಿಫಲರಾಗಿದ್ದೇವೆ. ಆದ್ದರಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡುವಂಥ ಒಂದು ಪ್ರಯತ್ನ ಕೇಳಿದೆವು. ಈಗಾಗಲೇ ನಮ್ಮ ಹಲವಾರು ಜನರಿಗೆ ಒಂದು ಉತ್ತಮವಾದ ಸೇವೆಯನ್ನು ನೀಡಲಿಕ್ಕೋಸ್ಕರ ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದಿಟ್ಟಿದ್ದೇವೆ. ಜನರ ಸೇವೆಯನ್ನು ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂಥ ಸಹಕಾರವನ್ನು ಸರ್ಕಾರವು ನೀಡಬೇಕಾಗುತ್ತದೆ. ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದರು. ಈ ಬಗ್ಗೆ ಕ್ರಮವಾಗದ ಕಾರಣ ನಾವು ಅನಿರ್ದಿಷ್ಟಾವಧಿ ಮುಷ್ಕರದಿಂದ ಇಲ್ಲಿ ಕೂತಿದ್ದೇವೆ. ಈಗಾಗಲೇ ಅಂತರ್ ಜಿಲ್ಲೆಗೆ ಹೋಗುವವರು ಅವರಿಗೆ ಅವರದೇ ಆದ ಕೌಟುಂಬಿಕ ಸಮಸ್ಯೆಗಳಿರುತ್ತವೆ.
ಜೋರ್ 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 ಸೌಂಡು.
ಕೌಟುಂಬಿಕ ಸಮಸ್ಯೆಗಳಿರುತ್ತವೆ. ಸಮಸ್ಯೆಗಳಿದ್ದರೂ ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಾವು ಸರ್ಕಾರಕ್ಕೆ ಗಮನ ತಂದರೂ ಇತ್ತೀಚೆಗಷ್ಟೇ ಆ ಕ್ರಮ ಇದನ್ನು ರದ್ದುಗೊಳಿಸಿ ಜನರಿಗೆ ಒಂದು ಸಮಸ್ಯೆ, ಈ ಬಗ್ಗೆಯೂ ಸರ್ಕಾರ ಗಮನವನ್ನು ಹರಿಸಬೇಕು. ಮತ್ತು ನಮಗೆ ಬೇಕಾದಂಥ ಸಲಕರಣೆಗಳನ್ನು ನಾವು ಹತ್ತಿರದ ಗ್ರಾಮದ ಗಡಿ ಪ್ರದೇಶದಲ್ಲಿ ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಆದರೆ ಕೇರಳದಲ್ಲಿರುವಂಥ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ವ್ಯವಸ್ಥೆ ಮತ್ತು ಕಚೇರಿಯನ್ನು ನೋಡುವಾಗ ಕೆಲವೊಂದು ಉದ್ದೇಶ ಕೆಲಸಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ, ನಮಗೊಂದು ಮುಜುಗರವಾಗುತ್ತದೆ ಅವರೊಂದಿಗೆ ಮಾತಾಡಲಿಕ್ಕೆ. ಅವರಿಗೆ ಒಂದು ಅಷ್ಟೊಂದು ವ್ಯವಸ್ಥೆ ಇದೆ, ನಮಗೆ ಯಾವುದೇ ವ್ಯವಸ್ಥೆ ಇರುವುದಿಲ್ಲ. ಈ ಬಗ್ಗೆ ಮತ್ತು ನಮಗೆ ಬೇಕಾದಂಥ ಡಾಟಾ, ಮೊಬೈಲ್ ಮತ್ತು ಲ್ಯಾಪ್ಟಾಪ್ ವ್ಯವಸ್ಥೆಯನ್ನು ಸರ್ಕಾರ ದಯಪಾಲಿಸಬೇಕಾಗಿ ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಎಷ್ಟು ದಿನ ಆಯ್ತು ನೀವು ಹೋರಾಟಕ್ಕೆ ಇಳಿದು?
ನಾವು ಕಳೆದ 5 ದಿನಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು 5ನೇ ದಿವಸ.
ಮೇಲಾಧಿಕಾರಿಗಳ ಸ್ಪಂದನೆ ಏನು? ಮೇಲಾಧಿಕಾರಿಗಳ ಸ್ಪಂದನೆ ಏನಿದೆ?
ಈಗಾಗಲೇ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ, ಉತ್ತಮವಾಗಿ ಸ್ಪಂದಿಸಿದ್ದಾರೆ. ಇದನ್ನು ಆದಷ್ಟು ಬೇಗನೆ ಸರ್ಕಾರಕ್ಕೆ ಮುಟ್ಟಿಸುವರು ಎನ್ನುವಂಥ ಒಂದು ವಿಶ್ವಾಸವು ನಮಗಿದೆ.
ಅಲ್ಲ, ನೀವು ಈಗ ಕಾಣಿಸಿದ ವಿಚಾರಗಳು ಬಿಟ್ಟು ಒಟ್ಟು ನಿಮ್ಮ ಕೆಲಸದ ಜಾಗದಲ್ಲಿ ಏನು ಮಾನಸಿಕ ಒತ್ತಡಗಳು, ಈಗ ಫೈನಾನ್ಷಿಯಲ್ ಮ್ಯಾಟರ್ಸ್ ಬಿಟ್ಟು ಆ ಥರದ್ದು ಏನಾದರೂ ಇದೆ?
ಅದೇ ರೀತಿ ಒಬ್ಬೊಬ್ಬರಿಗೆ 5-5 6-6 ಗ್ರಾಮ ಇದೆ. ನಾವು ಒಂದೊಂದು ಗ್ರಾಮದಲ್ಲಿ ನಾವು ಇಷ್ಟೊಂದು ಸಮಸ್ಯೆಗಳಿಂದ ಕೆಲಸ ಮಾಡ್ತಿದ್ರು ಇಂಟು 6 ಆಗುತ್ತೆ. ಅಂದರೆ ಆ ಸಮಸ್ಯೆ ಕೆಲಸವನ್ನು ನಾವು ಮಾಡಿದ್ರು ಒತ್ತಡಗಳು ಜನರಿಂದಲೂ ಬರುತ್ತೆ, ನಮಗೆ ಮೇಲಿಂದಲೂ ಬರುತ್ತೆ. ಈ ಬಗ್ಗೆ ನಾವು ಒತ್ತಡದಲ್ಲಿ ಕೆಲಸವನ್ನು ಮಾಡುವಂಥ ಒಂದು
ಅದೇ ಸೈಕಲಾಜಿಕಲ್ ಒತ್ತಡಗಳು ತುಂಬ ಇದೆ.
ಒತ್ತಡವಾಗಿದೆ.
ಮತ್ತೆ ತುಂಬ ಅಸೈನ್ಮೆಂಟ್ ಕೊಡ್ತಾರೆ ಅಲ್ವಾ?
ರಜೆ ಟೈಮಲ್ಲಿ ಕೂಡ
ರಜಾ ಟೈಮಲ್ಲಿ ಕೆಲಸವನ್ನು ತಗೋತಾರೆ.
ರಜೆ ಸಂದರ್ಭದಲ್ಲಿ ಕೂಡ ಕೆಲಸ ಮಾಡಬೇಕಾಗುತ್ತೆ.
ರಜೆದಲ್ಲಿ ಕೆಲಸ ಮಾಡಿಸುವಂಥದ್ದಾಗಲಿ, ಮೊಬೈಲ್ ಆ್ಯಪ್ಗಳಲ್ಲಿ ಕೆಲಸ ಮಾಡುವಂಥದ್ದು,
ಹಾಂ
ಈಗಾಗಲೇ ನಮ್ಮಿಂದ ಆಗುವಷ್ಟು ಶಾಂತಿ ಸಮಾಧಾನ ಪೂರ್ವಕವಾಗಿ ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನವನ್ನು ಮಾಡಿದೆವು.
ಮುಖ್ಯವಾಗಿ ತಾಂತ್ರಿಕ ವ್ಯವಸ್ಥೆಗಳ ಕೊರತೆ.
ಹೌದು ಹೌದು,
ಅದು ಮಾನಸಿಕ ಒತ್ತಡ ಜಾಸ್ತಿ.
ಮೂಲಭೂತ ಸೌಕರ್ಯಗಳಿಲ್ಲ.
ಅಲ್ವಾ? ಕಚೇರಿಗಳಿಲ್ಲ.
ಮೊಬೈಲ್ ಆ್ಯಪ್ಗಳ ಒತ್ತಡ ಜಾಸ್ತಿ.
ಅದೇ ಕಚೇರಿ ಇಲ್ಲ.
ಕಚೇರಿ ಇಲ್ಲ, ಕಚೇರಿಯಲ್ಲಿರುವಂಥ ವ್ಯವಸ್ಥೆ.
ಈವನ್ ಏನು ಇಂಟರ್ನೆಟ್ನ ಸಮಸ್ಯೆಗಳು ಅದು ಉಂಟಾ?
ಹೌದು,
ಅದೆಲ್ಲ ಇಲ್ಲ, ಯಾವುದೇ
ಡೇಟಾ ಇಲ್ಲ.
ಯಾವುದು ವ್ಯವಸ್ಥೆ ಇಲ್ಲ.
ಇಲ್ಲ, ನಮ್ಮ ಮೊಬೈಲ್ ನಮ್ಮ ಡಾಟಲ್ಲೇ ಕೆಲಸ ಮಾಡ್ತಿರೋದು ನಾವು.
ಅದೇ ಅದೇ ನಮ್ಮ ಸಂಬಳದಲ್ಲಿ ನಮ್ಮ ಡೇಟಾವನ್ನು ಹಾಕ್ಕೊಂಡು
ಹೌದು ಹೌದು ಹೌದು.
ಅರ್ಧ ಸಂಬಳ ಅದಕ್ಕೆ ಹೋಗುತ್ತೆ.
ಅದೇ ಹೋಗುತ್ತೆ ಅಲ್ವಾ? ಸೊ ಡಿಜಿಟಲ್ ಇಂಡಿಯಾ ಅಂತ ಮಾತಾಡುವಾಗ
ಮೂಲಭೂತ ಸೌಲಭ್ಯ
ಡೇಟಾ ಸ್ಪೀಡ್ ಕೂಡ ಇಲ್ಲ, ಉಂಟಾ?
ಇಲ್ಲ ಇಲ್ಲ ಇಲ್ಲ.
ಡೇಟಾ ಸ್ಪೀಡಿನ ದೊಡ್ಡ ಸಮಸ್ಯೆ ಅಲ್ವಾ?
ಸ್ಪೀಡ್ ಇಲ್ಲ, ಮತ್ತೆ ಕೆಲಸ ಮಾತ್ರ ಜಾಸ್ತಿ ಕೇಳ್ತೀವಿ.
ಅದೇ
ಇಂಟರ್ನೆಟ್ ವಿಲೇಜ್ಗಳಲ್ಲಿ ನೆಟ್ವರ್ಕ್ ಸಿಗೋದೇ ಇಲ್ಲ.
ಅದೇ ಅಪ್ಲೋಡ್ ಮಾಡುವಾಗ ಸಮಸ್ಯೆಗಳು.
ಮತ್ತೆ ರಾಜ್ಯ ಮಟ್ಟದಲ್ಲಿ ಒಂದು ರ್ಯಾಂಕಿಂಗ್ ಸಿಸ್ಟಮ್ ಮಾಡ್ಕೊಂಡು ಆ
ಈಗ
ಹ್ಞೂ
ರ್ಯಾಂಕಿಂಗ್ ಸಿಸ್ಟಮ್ಗೋಸ್ಕರನೇ ನಮ್ಮ ಮೇಲೆ ಒತ್ತಡ ಹಾಕ್ತಾರೆ. ಸಂಜೆ ಆದರೆ ಆ ಆ್ಯಪಲ್ಲಿ ಎಷ್ಟಾಯಿತು, ಈ ಆ್ಯಪಲ್ಲಿ ಎಷ್ಟಾಯಿತು, ಎಲ್ಲ ಆ್ಯಪ್ ಬಗ್ಗೆನೂ ಅಟ್ ಎ ಟೈಮ್ ಪ್ರೋಗ್ರೆಸ್
ಹಾಂ ಹ್ಞೂ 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 ಹ್ಞೂ
ಈಗ
ಕೇಳುವಾಗ ನಮಗೆ
ಅದೇ.
ಒಬ್ಬನಿಗೆ 3 ಗ್ರಾಮ ಅಂದ್ರೆ ನಾವು ಇವತ್ತು ಒಂದು ಗ್ರಾಮದಲ್ಲಿ ಇರ್ತೇವೆ, ಆ ಗ್ರಾಮದ ಪ್ರೋಗ್ರೆಸ್ ಕೇಳಬೇಕು.
ಹಾಂ ಹ್ಞೂ ಹ್ಞೂ
ಆ 3 ಗ್ರಾಮದ ಕೇಳಿದ್ರೆ ಹೇಗೆ ಮಾಡೋದು? ಒಂದೇ ಮೊಬೈಲಲ್ಲಿ ಮಾಡೋಕ್ಕಾಗಲ್ಲ.
ಒಂದೇ ಮೊಬೈಲಲ್ಲಿ. ಅದೇ ಈಗ ಒಟ್ಟು ಈಗ ಸಿಂಗಾಪುರದಲ್ಲಿ ಅಭಿವೃದ್ಧಿಯ ಮಾನದಂಡ ಏನಂದರೆ ಎಲ್ಲಿ ಇಂಟರ್ನೆಟ್ ಸ್ಪೀಡ್ ಇದೆ ಅದು ಡೆವಲಪ್ಡ್ ಕಂಟ್ರೀಸ್ ಅಂತ ಮಾತಾಡ್ತಾರೆ.
ಹಾಂ,
ಅಂದರೆ ನೀವು ಡೆವಲಪ್ಡ್ ಕಂಟ್ರಿ ಅಂತ ಕರಿಬೇಕಾದ್ರೆ ಅಲ್ಲಿ ಇಂಟರ್ನೆಟ್ ಸ್ಪೀಡ್ ಇರಬೇಕು. ನಮ್ಮ ಇಂಟರ್ನೆಟ್ ಸ್ಪೀಡು ಎಷ್ಟಿದೆ ಅಂತ ನಿಮ್ಗೆ ಗೊತ್ತಿದೆ. ಅದು ದೊಡ್ಡ ಸಮಸ್ಯೆ ಆಡಳಿತವಾಗಿ ನಿಮಗೆ
ಕೆಲವೊಂದು ಗ್ರಾಮದಲ್ಲಿ ಇಂಟರ್ನೆಟ್ ಸಿಗೋದೇ ಇಲ್ಲ.
ಜನರಿಗೆ ಸೇವೆಯನ್ನು ಕೊಡಲಿಕ್ಕೆ ಏನು ಇಂಟರ್ನೆಟ್ನ ಸಮಸ್ಯೆಗಳು ಅಂತ.
ಈಗ ನಮ್ಮದು ತೆಂಕಡಪದ ಗ್ರಾಮ ಇದೆ, ಆ ಗ್ರಾಮದಲ್ಲಿ ಹೋದ್ರೆ ಇಂಟರ್ನೆಟ್ ಬರೋದೇ ಇಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಏನು ಮಾಡೋಕ್ಕಾಗಲ್ಲ, ನಾವು ಆಧಾರ್ ಎಂಟ್ರಿ ಮಾಡೋಕ್ಕೂ ಆಗೋದಿಲ್ಲ. ಅದು ಒಂದು ಕಡೆ ಇಲ್ಲೇ ರೋಡ್ಗೆ ಬರಬೇಕು, ಮೇನ್ ರೋಡ್ಗೆ.
ಹ್ಞೂ ಅದು ಬಿಟ್ಟರೆ ಬೇರೆ ಇದು ಈ ಸಮಸ್ಯೆಗಳು ಬಿಟ್ಟರೆ ಯುವಕರು ತುಂಬ ಜನ ಅಪಾಯಿಂಟ್ ಆಗಿದ್ದಾರೆ, ಅದೊಂದು ಸಮಸ್ಯೆಗಳು.
ಅಂತರ್ಜಿಲ್ಲಾ ವರ್ಗಾವಣೆ ಒಂದು ಸಮಸ್ಯೆ ಇದೆ. ಈ ಮೊದಲು ಅಂತರ್ಜಿಲ್ಲಾ ವರ್ಗಾವಣೆ ಇತ್ತು, ಇತ್ತೀಚೆಗೆ ಸರ್ಕಾರ ಅದನ್ನು ರದ್ದುಗೊಳಿಸಿದೆ.
ಹ್ಞೂ ಹ್ಞೂ
ಇದರಿಂದ ಎಲ್ಲ ನೌಕರರಿಗೂ ಒಂದು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ.
ಒಂದೇ ಡಿಸ್ಟಿಕಲ್ಲಿ ಇರಬೇಕು.
ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಅಲ್ಲಿ ವರ್ಕ್ ಮಾಡುವಾಗ ಅವರ ತಂದೆ ತಾಯಿ ಅಥವಾ ಹೆಂಡತಿ ಮಕ್ಕಳನ್ನ ಊರಲ್ಲಿ ಬಿಟ್ಟು ಬಂದು ಒಂದು ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ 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 ವಸತಿ ವ್ಯವಸ್ಥೆ ಏನಿಲ್ಲ.
ವಸತಿ ವ್ಯವಸ್ಥೆ ಏನಿಲ್ಲ, ಎಲ್ಲ ನಮ್ಮ ಬಾಡಿಗೆ ಮನೇಲಿ ನಾವು ಮಾಡ್ಕೋಬೇಕಾಗತ್ತೆ.
ಅದೇ.
ಇನ್ನೊಂದು ಏನಂದ್ರೆ ಎಲ್ಲ ಮಾಜಿ ಸೈನಿಕ, ಇಲ್ಲಿ ನೋಡ್ತಾ ಇರೋದೆಲ್ಲ ಮಾಜಿ ಸೈನಿಕರು 18-20 ವರ್ಷ ಮಿಲಿಟರಿ ಕೆಲಸ ಮಾಡ್ಕೊಂಡ್ ಬಂದು ಇಲ್ಲಿ ನಮ್ಮ ಜಿಲ್ಲೆಯಿಂದ ಬಿಟ್ಟು ಬೇರೆ ಜಿಲ್ಲೆಯಲ್ಲಿ ನಾವು ಬಂದು.
ಓಕೆ ಓಕೆ. ಹ್ಞೂ.